ಹಾಯ್, ನಮಸ್ಕಾರ. ಬೆಳಗಿನ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಓಟ್ಸ್ ಪ್ಯಾಕೆಟ್ನ ನೋಡ್ತಾ ಇದ್ದೀರಾ. ಮಕ್ಕಳಿಗೆ ಪುಳಿಯೋಗರೆ ಮಾಡಿ ಅನ್ನ, ಬಿಸಿ ಅನ್ನ ಮಾಡಿ ಆರೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಪುಳಿಯೋಗರೆ ಗೊಜ್ಜು ಕೂಡ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ನನಗೆ ಒಂದು ಗ್ಲಾಸ್ ಓಟ್ಸನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪುಳಿಯೋಗರೆ ಗೊಜ್ಜು ಕೂಡ ರೆಡಿಯಾಗಿದೆ. ಬೆಳಗಿನ ಲಾಗೊಂದಿಗೆ, ನನ್ನ ಮನದಾಳದ ಮಾತಿನೊಂದಿಗೆ ನಿಮ್ಮ ಮುಂದೆ ಇವತ್ತು ಬಂದಿದ್ದೀನಿ. ಲಾಸ್ಟ್ವರೆಗೂ ಕೂಡ ವಿಡಿಯೋ ನೋಡಿ, ಖಂಡಿತ ನಿಮ್ಮ ಅಭಿಪ್ರಾಯನ ನನಗೆ ತಿಳಿಸುವಂಥದ್ದನ್ನು ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ಗಳನ್ನ ಕೊಡಿ, ಆಯಿತಾ? ಹೊಸದಾಗಿ ಚಾನಲ್ಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಇರಲಿ. ನಾನು ಒಂದು ಗ್ಲಾಸ್ ನೀರಿಗೆ ಒಂದು 2 ಸ್ಪೂನ್ ಓಟ್ಸನ್ನ ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಒಂದು ಚಿಟಿಕೆ ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ಉಪ್ಪನ್ನು ಹಾಕ್ಕೊಳ್ಳಲ್ಲ ನಾನು. ಕುದಿಬೇಕು, ಒಂದು 3ರಿಂದ 5 ನಿಮಿಷ ಚೆನ್ನಾಗಿ ಕುದಿಸಿ ಗಂಜಿ ರೆಡಿ ಮಾಡ್ಕೊಳ್ತೀನಿ. ಇದಕ್ಕೆ ಬೇಕು ಅಂತ ಹೇಳಿದ್ರೆ ಡ್ರೈ ಫ್ರೂಟ್ಸ್ಗಳನ್ನ ಕೂಡ ಹಾಕೋಬಹುದು, ಸ್ಟ್ರಾಬೆರಿ ಕೂಡ ಆ ಫ್ರೂಟನ್ನು ಕೂಡ ಹಾಕೋಬಹುದು, ಮತ್ತು ಅಗಸೆ ಬೀಜನೂ ಕೂಡ ಹಾಕೋಬೋದು ಒಂದು ಸ್ಪೂನು. ಇಲ್ಲ ಅಂತೇಳಿದ್ರೆ ಹೀಗೆ ಪ್ಲೈನ್ ಓಟ್ಸನ್ನ ನಾವು ಕುಡಿಯೋದ್ರಿಂದ ಕೂಡ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಸಾಕು ಅನಿಸುತ್ತೆ. ಬೆಳಗ್ಗೆ ಒಂದು ಗ್ಲಾಸ್, ಮಧ್ಯಾಹ್ನ ಬೇಕಾದರೆ ನಾವು ರೈಸನ್ನು ತಗೋಬಹುದು. ಚೆನ್ನಾಗಿ ಕುದಿಬೇಕು. ಒಂದು 3ರಿಂದ 5 ನಿಮಿಷ ಕುದ್ರೆ ಒಂಥರ ಟೇಸ್ಟಾಗಿ ಕೂಡ ಚೆನ್ನಾಗಿರುತ್ತೆ. ಓಟ್ಸ್ ಚೆನ್ನಾಗಿರುತ್ತೆ. ಓಟ್ಸಲ್ಲಿ ತುಂಬ ಥರದ ನಾವು ತಿಂಡಿಗಳನ್ನ ಮಾಡ್ಬೋದು, ಬ್ರೇಕ್ಫಾಸ್ಟ್ಗಳನ್ನ ಮಾಡ್ಕೋಬಹುದು, ದೋಸೆ ಮಾಡ್ಕೋಬಹುದು, ರೊಟ್ಟಿ ಥರ ಮಾಡ್ಕೋಬಹುದು, ಇಡ್ಲಿ ದೋಸೆನೂ ಕೂಡ ಓಟ್ಸ್ ಮುಖೇನ ಮಾಡ್ಕೋಬಹುದು, ಉಪ್ಪಿಟ್ಟು ಮಾಡಬಹುದು. ಹೇಳಿದ್ನಲ್ಲ, ಎಲ್ಲ ರೀತಿಯೂ ಕೂಡ ಓಟ್ಸಲ್ಲಿ ಮಾಡ್ಕೋಬಹುದು. ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ನೋಡ್ತಾ ಇದ್ದೀರಾ, ಚೆನ್ನಾಗಿ ಕುದೀತಾ ಇದೆ. ಇವತ್ತು ಒಂದು ಒಳ್ಳೆ ಕಂಟೆಂಟೊಂದಿಗೆ ಒಂದು ಮನದಾಳದ ಮಾತು ಟೈಟಲ್ನ ಗಮನಿಸ್ತಾ ಇದ್ದೀರಾ. ಮನೆ ಖಾಲಿ ಮಾಡ್ತಾ ಇದ್ದೀನಿ, ಊರನ್ನು ಬಿಡ್ತಾ ಇದ್ದೀನಿ ಅನ್ನೋ ಟೈಟಲ್ ಕೂಡ ಇದೆ. ಜೊತೆಗೆ ಕೆಲವರ ಕೊಂಕು ಮಾತುಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಕೊಟ್ಟಿದ್ದೀನಿ. ನಿಮ್ಮ ಅಭಿಪ್ರಾಯನ ನನಗೆ ಕಮೆಂಟಲ್ಲಿ ತಿಳಿಸುವಂಥದ್ದನ್ನು ಮರಿಬೇಡಿ. ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಖಂಡಿತ ಬೇಕು. ನನ್ನನ್ನು ಪ್ರೀತಿಸೋರು ನನ್ನನ್ನು ಬಿಟ್ಕೊಡಲ್ಲ ಅಂತ ನನಗೆ ಗೊತ್ತಿದೆ, ನನ್ನ ರಾಯರಿಗೆ ಗೊತ್ತಿದೆ. ಮುಖ್ಯವಾಗಿ ನನ್ನ ಅಂತರಂಗ ದೈವಗುರು ರಾಯರು ಅಂತ ಹೇಳ್ತೀನಲ್ಲ, ಖಂಡಿತ ಅವ್ರಿಗೆ ಗೊತ್ತಿದೆ ಅಲ್ವಾ. ಆದ್ದರಿಂದ ಎಂದೂ ಚಿಂತೆ ಮಾಡಲ್ಲ, ಎಂದೂ ಮನಸ್ಸು ಕುಗ್ಗಲ್ಲ. ಅವ್ರು ಅನ್ಕೋಬಹುದು, ಖಂಡಿತ ಕುಗ್ಗಲ್ಲ. ಯಾವಾಗಲೂ ಕೂಡ ನಾನು ಫಿನಿಸ್ ಪಕ್ಷಿ ಥರನೇ ಇರ್ತೀನಿ ಯಾವಾಗಲೂ ಕೂಡ. ಏಕೆ ಅಂತ ಹೇಳಿದ್ರೆ ರಾಯರನ್ನ ಆರಾಧನೆ ಮಾಡುವಂತಹ, ನಿಷ್ಕಲ್ಮಶವಾಗಿ ಸೇವೆ ಮಾಡುವಂಥವ್ರಿಗೆ ಆ ಒಂದು ವಿಶೇಷತೆ ಏನು ಅಂತ ನಮಗೆ ಗೊತ್ತಿರುತ್ತೆ. ಆದ್ದರಿಂದ ವಿಡಿಯೋ ಲಾಸ್ಟ್ವರೆಗೂ ಕೂಡ ನೋಡುವಂಥದ್ದನ್ನು ಮಾಡಿ ನನಗೆ ಅಭಿಪ್ರಾಯ ತಿಳಿಸ್ಬೇಕು ನೀವು. ಓಟ್ಸ್ ರೆಡಿಯಾಗಿದೆ ಇವಾಗ. ಸ್ವಲ್ಪ ಆರ್ಲಿಕ್ಕೆ ಇಡ್ತೀನಿ. ಚೆನ್ನಾಗಿ ಕುದ್ದಿರೋದ್ರಿಂದ ಆರಬೇಕು ಸ್ವಲ್ಪ. ಬಿಸಿ ಬಿಸಿ ನನಗೆ ಕುಡಿಯೋದಕ್ಕೆ ಕಷ್ಟ. ಸ್ವಲ್ಪ ತಣ್ಣಗಾದ ಮೇಲೆ ಕುಡಿಬೋದು, ಇಲ್ಲ ಸ್ಪೂನಲ್ಲಾದರೂ ಕೂಡ ತಿನ್ನುವಂಥದ್ದನ್ನು ಕೂಡ ಮಾಡ್ಕೋಬಹುದು.
ಆರ್ಲಿಕ್ಕೆ ಇಟ್ಟಿದ್ದೀನಿ. ಈಗ ಗ್ಯಾಸನ್ನು ಆಫ್ ಮಾಡಿದೆ. ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಸಾಕು, ತಣ್ಣಗಾಗುತ್ತೆ. ಆಮೇಲೆ ಕುಡಿಯೋಣ. ಬನ್ನಿ, ಮಾತನ್ನು ಮುಂದುವರಿಸ್ತೀನಿ. ಸ್ನೇಹಿತರೆ, ನೋಡಿದ್ರಿ, ಬೆಳಗ್ಗೆ ತಿಂಡಿ ಪುಳಿಯೋಗರೆ ಮಾಡಿ ನಾನು ಒಂದು ಗ್ಲಾಸ್ ಓಟ್ಸನ್ನ ಕುಡಿದು ಮನೇಲೆಲ್ಲ ಕೆಲಸ ಮುಗಿಸಿ ನಿಮ್ಮ ಜೊತೆ ಮಾತುಕತೆನ ಮುಂದುವರ್ಸೋಣ ಅಂತ ಹೇಳಿ ಬಂದಿದ್ದೀನಿ. ಟೈಟಲ್ನ ಗಮನಿಸಿದ್ದೀರಾ? ಇವತ್ತು ಒಂದು ಮಾತಿನ ಚರ್ಚೆಯ ವಿಡಿಯೋ ನಿಮ್ಮ ಮುಂದೆ. ನನ್ನ ಮಾತು ನಿಮ್ಗೇನು ಅನಿಸುತ್ತೆ, ಏನು ಅನ್ನಿಸ್ಬಹುದು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸುವಂಥದ್ದನ್ನು ಮಾಡಿ. ಏನಪ್ಪ ಇವತ್ತು ಅಂತ ಟೈಟಲ್ನ ಕೂಡ ನೋಡಿದ್ರಿ. ಮನೆಯ ಋಣ, ಊರಿನ ಋಣ ಮುಗಿದಾಗ ನಾವು ಮುಂದಕ್ಕೆ ಪ್ರಯಾಣನ ಬೆಳೆಸಲೇಬೇಕಲ್ವ. ಪ್ರತಿ ಮನುಷ್ಯರ ಒಂದು ಬದುಕಿನ ಆಟ, ಜೀವನದ ಕೊನೆಯ ಆಟನೂ ಕೂಡ ಪ್ರಯಾಣ ಮುಗ್ದ ಹಾಗೆ ನಮ್ಮ ಸ್ಟೇಷನ್ ಸಿಕ್ಕಿದ ಮೇಲೆ ಇಳಿದು ಹೋಗಲೇಬೇಕು. ಅದ್ರ ಮಧ್ಯೆ ಈ ಜಂಜಾಟಗಳು, ಈ ಮಾತಿನ ವ್ಯಂಗ್ಯಗಳು ಮನುಷ್ಯರು ಕಡಿಮೆ ಮಾಡ್ಕೋಬೇಕು ಅಂತ ನನ್ನ ಭಾವನೆ ಅಂತ ಹೇಳ್ತೀನಿ. ಏನಪ್ಪ ಅಕ್ಕ ಮನೆ ಖಾಲಿ ಮಾಡ್ತಾ ಇದ್ದೀರಾ, ಊರನ್ನ ಖಾಲಿ ಮಾಡ್ತಾ ಇದ್ದೀರಾ ಅಂತ ನಿಮ್ಗೆ ಅನ್ನಿಸ್ತಾ ಇದೆ ಅಲ್ವಾ? ಖಂಡಿತ ಹೌದು. ಋಣ ಮುಗಿದ ಮೇಲೆ ಹೋಗೋಣ ಅಲ್ವಾ ನಮ್ಮ ನಮ್ಮ ಮನೆಗಳಿಗೆ, ನಮ್ಮ ನಮ್ಮ ಊರಿಗೆ ಹೋಗುವಂಥದ್ದು. ಇದು ಮನೆಯ ಋಣ ಮುಗೀತಾ ಅನ್ನಿಸ್ತಾ ಇದೆ. ಮನೆ ಖಾಲಿ ಮಾಡುವಂಥದ್ದನ್ನು ಮನಸ್ಸಾಗಿದೆ. ಆಷಾಢ ಬಂತು, ಅದಕ್ಕೋಸ್ಕರ ಒಂದು ತಿಂಗಳು ಸಮಯದಲ್ಲಿ ಮನೇನ ಮತ್ತೊಂದು ಕಡೆಗೆ ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನು ರೀಸನ್ ಅಂತ ಹೇಳಿ ನಾನು ಹೋದಂಥ ಮನೆಯಲ್ಲಿ ತಿಳಿಸ್ತೀನಿ ನಿಮಗೆ. ನಾನು ಹೋದ್ಮೇಲೆ ಶಿಫ್ಟಿಂಗ್ ಎಲ್ಲ ಆದಮೇಲೆ ನಿಮ್ಮ ಮುಂದೆ ಏನು ಕಾರಣ ಏನು ಅಂತ ಹೇಳಿ ತಿಳಿಸ್ತೀನಿ. ಹೇಳಬೇಕಲ್ಲ ಕೆಲವು ವಿಷಯಗಳನ್ನ. ಇಡೀ ದಿನ ಲಾಗ್ ಅಂತ ಹೇಳಿದ್ರೆ ಇಡೀ ದಿನ ನಡೆಯೋದು ಎಲ್ಲನೂ ಕೂಡ ಕೆಲವನ್ನ ಶೇರ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೋಷಿಯಲ್ ಮೀಡಿಯಾ ಅಂತ ಅಂದಮೇಲೆ ಪ್ರತಿಯೊಂದನ್ನು ಕೂಡ ನಾವು ಶೇರ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಇಡೀ ದಿನ ನಡೆಯುವಂಥದ್ದನ್ನು ಒಂದು 20 ನಿಮಿಷ ತೊಗೊಂಡ್ಬೇಕಾದ್ರೆ ನಿಮ್ಮ ಮುಂದೆ ನಾವು ವಿಡಿಯೋಗಳನ್ನ ಶೇರ್ ಮಾಡ್ಬೋದು ಲಾಗ್ ಮೂಲಕ. ಹಾಗೆ ಜೀವನದ ಕೆಲವು ಪರ್ಸ್ನಲ್ಗಳನ್ನ ಕೆಲವನ್ನ ಗೌಪ್ಯವಾಗಿ ಇಡುವಂಥದ್ದನ್ನು ಖಂಡಿತ ಅದನ್ನು ಗೌಪ್ಯವಾಗೇ ಇಟ್ಕೋಬೇಕು. ಆದರೆ ಹೇಳುವಂಥದ್ದನ್ನು ಇದರಿಂದ ಒಬ್ರಿಗೇನೋ ಒಂದು ಅನುಕೂಲ ಆಗುತ್ತೆ, ಇದರಿಂದ ಅವರು ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ ಅಂದಾಗ ಅಂಥದ್ದು ವಿಷಯಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳೋದು ಖಂಡಿತ ಅದು ನಾನು ಕೂಡ ಇಷ್ಟಪಡ್ತೀನಿ. ಆಷಾಢ ಬಂತು, ಆಷಾಢ ಬಂದಿಲ್ಲ ಅಂದಿದ್ರೆ ಬೇಗನೆ ಶಿಫ್ಟ್ ಮಾಡ್ಬೋದಿತ್ತು. ಆಷಾಢದಲ್ಲಿ ಶಿಫ್ಟ್ ಮಾಡೋದು ಬೇಡ ಅಂತ ಹೇಳಿ ಸುಮ್ಮನಾಗಿದ್ದೀನಿ. ನೆಕ್ಸ್ಟ್ ಶಿಫ್ಟಿಂಗ್ ಪ್ರೋಗ್ರಾಮ್ ಇರುತ್ತೆ, ಆ ಮನೆಗೆ ಹೋದ್ಮೇಲೆ ಖಂಡಿತ ನಿಮ್ಮ ಮುಂದೆ ಹೇಳ್ಕೊಳ್ಳುವಂಥದ್ದನ್ನು ನಾನು ಮಾಡ್ತೀನಿ. ಇನ್ನೊಂದು ವಿಷಯ ಇವತ್ತಿನ ಒಂದು ಟಾಪಿಕ್ ಆಗಿ ತಗೊಳ್ತೀನಿ.
ಕೆಲವ್ರಿಗೆ ಕೊಂಕು ಮಾತುಗಳು ಆಡಿಲ್ಲ ಅಂದರೆ ಅವ್ರಿಗೆ ಸಮಾಧಾನನೇ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಅವರ ರಕ್ತದಲ್ಲಿ ಅದು ಕೊಟ್ಬಿಟ್ಟಿರ್ತಾನೇನೋ ಭಗವಂತ ಅಂತ ಅಂತೀನಿ. ಇವ್ರು ಮಾತ್ರ ಚೆನ್ನಾಗಿದ್ದಾರೆ, ಮಿಕ್ತವ್ರು ಚೆನ್ನಾಗಿಲ್ಲ ಅನ್ನೋ ಥರ. ಇವ್ರು ಮಾತ್ರ ಫಿಲ್ಟ್ರ್ ಇಲ್ದೇ ವಿಡಿಯೋ ಮಾಡ್ತಾರೆ, ಇನ್ನೆಲ್ಲರೂ ಫಿಲ್ಟ್ರ್ಗಳನ್ನ ಹಾಕ್ಕೊಳ್ತಾರೆ ಅಂತ. ಅಷ್ಟೊಂದು ಸುಂದ್ರಿ ಇರೋರು ಫಿಲ್ಟ್ರು ಬೇಡ, ನಮಗೆಲ್ಲ ಬೇಕಲ್ವಾ? ನಾವು ಹಾಕ್ಕೊಳ್ಳೋಣ ಫಿಲ್ಟ್ರು. ಲೈಟ್ ಹುಡಿಕೊಂಡು ಎಲ್ಲೋ ಲೈಟ್ ಬಲ್ಬ್ ಮುಂದೆನೇ ಕೂತ್ಕೊಂಡು ನಾವು ಫಿಲ್ಟ್ರ್ ಹಾಕಿಲ್ಲ ಅಂತ ನಾನು ಹೇಳ್ಕೊಳ್ಳೋದು ಬೇಡ ಅಲ್ವಾ? ನೋಡ್ರಿ, ಯಾವುದೇ ಒಂದು ಶೂಟಿಂಗ್ ಹೋದರೂ ಕೂಡ ಕ್ಯಾಮ್ರಾದಲ್ಲಿ ಕೆಲವು ಫಿಲ್ಟ್ರುಗಳು ಇದ್ದೇ ಇರುತ್ತೆ, ಎಲ್ಲರ ಮೊಬೈಲಲ್ಲೂ ಇರುತ್ತೆ. ಹೇಳ್ತಾರಲ್ಲ, ಅವ್ರ ಮೊಬೈಲಲ್ಲೂ ಕೂಡ ಇರುತ್ತೆ. ಅದನ್ನು ಇರೋದೇ ಹಾಗೆ ಅಂದಮೇಲೆ ಅದನ್ನು ಮತ್ತೆ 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 ಹೇಳಿ ಏನು ಸಣ್ಣತನ ತೋರಿಸ್ತೀರ ನಿಮ್ಗಳ್ದು? ನನ್ನ ರಿಯಲಾಗಿ ನೋಡಬೇಕು ಅಂದರೆ ಬನ್ನಿ, ಆಯಿತಾ? ಕಲರು ಅಲ್ಪ ಸ್ವಲ್ಪ ಫಿಲ್ಟ್ರು ಮುಖೇನ, ಅಂದರೆ ತುಂಬ ಫಿಲ್ಟ್ರ್ ಹಾಕ್ಕೊಂಡಿಲ್ಲ ಅಂದರೂ ಕೂಡ ಫ್ರಂಟ್ ಕ್ಯಾಮ್ರಾದಲ್ಲಿ ಫಿಲ್ಟ್ರ್ ಅಡ್ಜಸ್ಟ್ಮೆಂಟ್ ಇದ್ದೇ ಇರುತ್ತೆ. ನಿಮ್ಮ ಮೊಬೈಲ್ಗಳಲ್ಲೂ ಇರುತ್ತೆ, ಎಂಥ ಐಫೋನಲ್ಲೂ ಕೂಡ ಇದ್ದೇ ಇರುತ್ತೆ, ಆರ್ಡಿನರಿ ಒಂದು 10,000 12,000 ಫೋನಲ್ಲೂ ಕೂಡ ಇದ್ದೇ ಇರುತ್ತೆ. ಅದನ್ನು ಯಾಕ್ರಿ ಹೇಳೋದು? ನಾನು ಫಿಲ್ಟ್ರ್ ಹಾಕ್ಕೊಳ್ಳಲ್ಲ, ನಾನು ಫಿಲ್ಟ್ರ್ ಹಾಕ್ಕೊಳ್ಳಲ್ಲ, ಮಿಕ್ತರು ಎಲ್ಲರೂ ಹಾಕ್ಕೊಳ್ತಾರೆ. ಇನ್ಸ್ಟಾಗ್ರಾಮಲ್ಲಿ ಯಾರು ಯೂಸ್ ಮಾಡಲ್ಲ? ಕರ್ಕೊಂಬಂದು ನಿಲ್ಲಿಸ್ಲಿ. ಏನು ಅವರು ಅಷ್ಟೊಂದು ಬ್ರೈಟಾಗಿಲ್ಲ, ಅವರಲ್ಲೂ ಮೊಬೈಲಲ್ಲಿ ಹೇಳ್ತಾರಲ್ಲ, ಅವ್ರ ಮೊಬೈಲಲ್ಲೂ ಕೂಡ ಫಿಲ್ಟ್ರ್ ಅಡ್ಜಸ್ಟ್ ಆಗಿರುತ್ತೆ. ಇದನ್ನು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ? ಕೊಂಕು ಮಾತುಗಳು ಏನಕ್ಕೆ ಇವ್ರುಗಳ್ಗೆ? ಇವ್ರು ವೀಡಿಯೋ ಮಾಡಬೇಕಾ, ಮಾಡ್ಕೊಂಡು ಹೋಗಬೇಕು. ಒಳ್ಳೆ ರೀತಿಲಿ ಹೇಳಬೇಕಾ, ಹೇಳಿದ್ರಾಯ್ತಲ್ವಾ? ಕಮೆಂಟಲ್ಲಿ ಹೇಳಿದರು, ಯಾರೋ ನನಗೆ ಹೇಳಿದರು ಅನ್ನೋದು ಅವರ ಉಳುಕು ಮನಸ್ಸನ್ನು ವಿಡಿಯೋ ಮೂಲಕ ಹೇಳುವಂಥದ್ದು. ನಮ್ಗಳಿಗೆ ಅಲಂಕಾರ ಮಾಡ್ಕೊಳ್ಳೋಕ್ಕೂ ಬರುತ್ತೆ, ಭಗವಂತನಿಗೆ ಅಲಂಕಾರ ಮಾಡೋಕ್ಕೂ ಬರುತ್ತೆ. ಬಡವ ಬಲ್ಲಿದಾನ ಒಂದು ಮನಸ್ಸಿನಲ್ಲಿ ದಾನ ಧರ್ಮ ಮಾಡೋಕ್ಕೂ ಕೂಡ ಭಗವಂತ ನಮಗೆ ಕೊಟ್ಟಿದ್ದಾರೆ ಶಕ್ತಿನ. ಅದನ್ನು ಯಾರು ಹಲ್ಲೆಗೆಳೆಯುವಂತಹ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ. ನಿಮ್ಮ ಮೂಗು ನೇರಕ್ಕೆ ನೀವು ಮಾತಾಡ್ಕೊಂಡ್ರೆ ಇಲ್ಲಿ ಎಲ್ಲರೂ ಕೂಡ ಹಾಗೇನೆ, ಅವರವರ ಮೂಗು ನೇರಕ್ಕೆ ಅವ್ರು ಮಾತಾಡ್ಕೊಳ್ತಾರೆ. ನಾನು ಹೇಳೋದಿಷ್ಟೇ, ವಿಡಿಯೋ ಮಾಡ್ತೀರಾ, ವಿಡಿಯೋ ನೋಡ್ತೀರಾ, ಕಮೆಂಟ್ಗಳನ್ನ ಕರೆಕ್ಟಾಗಿ ಹಾಕ್ಕೊಳ್ಳಿ. ಹೇಳುವಕ್ಕಾದರೂ ಕೂಡ ಅದನ್ನೇ ನೀವೇ ಸ್ವತಃ ಹೇಳ್ದಂಗೆ ಹೇಳಿ. ಅವರೇನೋ ಅಂದರು, ಇವರೇನೋ ಅಂದರು, ನನಗಿರೋದಿಂಗೆ ಯಾಕೆ ಬೇಕು ಇವೆಲ್ಲ? ಇಲ್ಲಿ ಯಾರು ಅರ್ಥ ಮಾಡ್ಕೊಳ್ದರಷ್ಟು ದಡ್ರು ಯಾರೂ ಇಲ್ಲ. ಬರೀ ಇಂಥ ಕಂಟೆಂಟ್ಗಳಿಂದಲೇ ನೀವು ಫಾಲೋವರ್ಸ್ನ ಜಾಸ್ತಿ ತೊಗೋಬಹುದು, ವ್ಯೂಸ್ನ ಜಾಸ್ತಿ ತೊಗೋಬಹುದು. ಭಗವಂತನ ಮುಂದೆ ನಿಮ್ಮ ಆಟ ನಡೆಯಲ್ಲ, ಅದು ಕ್ಷಣಿಕ. ಸ್ವಲ್ಪ ದಿನ ಆಮೇಲೆ ನೀವೇ ಅನುಭವಿಸ್ತೀರಾ, ಆಯ್ತಲ್ವಾ? ಎಷ್ಟು ಬೇಜಾರು ಮಾಡ್ತೀರಾ, ಎಷ್ಟು ನೋವು ಕೊಡ್ತೀರಾ, ಆದರೂ ತಲೆ ಕೆಡಿಸ್ಕೊಳ್ಳಲ್ಲ, ಆದರೂ ನಾವು ಬೇಜಾರು ಮಾಡ್ಕೊಳ್ಳಲ್ಲ. ನಮ್ಗೆ ಗೊತ್ತು ನಮ್ಮ ಕ್ವಾಲಿಟಿ ಏನು, ನಮ್ಮ ಶಕ್ತಿ ಏನು ಅಂತ ನಮಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ.
ಫಿಲ್ಟ್ರದೊಂದು ಇಟ್ಕೊಬಿಡೋದು ಇವಾಗ ಜಾಸ್ತಿ. ನಾನು ಫಿಲ್ಟ್ರ್ ಹಾಕ್ಕೊಳ್ಳಲ್ಲ, ಮಿಕ್ತರೆಲ್ಲ ಫಿಲ್ಟ್ರ್ ಹಾಕ್ಕೊಳ್ತಾರೆ. ನೀವು ಸುಂದ್ರಿರು, ಮಿಕ್ತವರೆಲ್ಲ ಕುರೂಪಿಗಳಲ್ವ, ಫಿಲ್ಟ್ರು ಬೇಕು ನಮಗೆ. ಏನು ಮಾಡೋದು? ಮೊಬೈಲೆಲ್ಲ ಅಡ್ಜಸ್ಟ್ ಆಗಿದೆ, ಆ ಫಿಲ್ಟ್ರು ಹಾಗೇ ನಾವು ವೀಡಿಯೋ ಮಾಡ್ತೀವಿ. ನೀವೆಲ್ಲ ತ್ರಿಪುರ ಸುಂದರಿಯರಲ್ವ, ನಿಮ್ಗೆ ಫಿಲ್ಟ್ರು ಬೇಡ. ಬನ್ನಿ, ಈಗಲೂ ಕೂಡ ನಾನು ಇರೋದು ಹೇಗೆ ಅನ್ನೋದನ್ನು ಕ್ಯಾಮ್ರಾ ಮುಂದೆ ಹೇಗಿದ್ದೀನೋ ನಾನು ರಿಯಲ್ಲಾಗೂ ಹಾಗೇ ಇದ್ದೀನಿ. ದಪ್ಪ ಇದ್ದೀನಿ ಅನ್ನೋದು ಬಿಟ್ಟರೆ ನನ್ನ ನೀವು ಚಾಲೆಂಜ್ ಮಾಡ್ತೀರಾ ಅಂದರೆ ಎಲ್ಲಿ ಒಂದು ಕಾರ್ಯಕ್ರಮ ಇಡಿ, ನಾನು ಅಲ್ಲಿ ಬರ್ತೀನಿ, ಆಯ್ತಲ್ವಾ? ಮುಖ ಅಲ್ಲ ಕಣ್ರಿ, ಹೇಳ್ಕೊಳ್ಳೋ ಮಾತಲ್ಲಲ್ಲ, ಮನಸ್ಸು ಬಂಗಾರ ಆಗಿರಬೇಕು. ಕ್ಷಣಿಕವಾಗಿ ಜಯ ಸಿಕ್ಕಿದ್ರೂ ಕೂಡ ಮನಸ್ಸು ಬಂಗಾರ ಇರೋರಿಗೆ ನಿಧಾನಗತಿಲಿ ನಡೆದ್ರೂ ಪರವಾಗಿಲ್ಲ, ಭಗವಂತ ಕೈ ಹಿಡಿತಾರೆ, ಧರ್ಮ ನಮ್ಮ ಪರ ಇರುತ್ತೆ. ನನ್ನ ಬಗ್ಗೆ ನನ್ನ ಬಳಗದಲ್ಲಿರೋರಿಗೆ, ನನ್ನನ್ನು ಫಾಲೋ ಮಾಡೋರಿಗೆ ಖಂಡಿತ ಗೊತ್ತಿರುತ್ತೆ. ಯಾರೋ ಈ ಸೈಡ್ ಲೈನ್ಸ್ ಬಂದು ಹೋಗುವಂಥವ್ರಿಗೆ ತಲೆ ಕೆಡಿಸ್ಕೊಳ್ಳಲ್ಲ, ಆದರೂ ನಿಮ್ಮ ಮಾತುಗಳಿಗೆ ಕೇಳಿಕೊಂಡು ಸುಮ್ಮನೆನೂ ಇರಲ್ಲ. ಎಲ್ಲಿ ಟಾಂಗ್ ಕೊಡಬೇಕು ಅಲ್ಲಿ ಕೊಡ್ತೀನಿ, ಬಿಟ್ಟಾಕ್ತೀನಿ ಅಷ್ಟೇ. ನಾವು ಫಿಲ್ಟ್ರ್ನಾರ ಹಾಕ್ಕೊಳ್ತೀವಿ, ಭಗವಂತನಿಗೆ 10 ಮಾರು ಹೂವು ಹಾಕಿಲ್ಲ ಅಂದರೂ ಕೂಡ ಎಲ್ಲೊಬ್ಬ ಬಡವನ ಹೊಟ್ಟೆ ತುಂಬ ಊಟ ಕೊಡ್ತೀವಿ, ಸಾಕು ನಮಗೆ. ಭಗವಂತ ಇದು ಹೇಳ್ತೀನಿ, ಅಲಂಕಾರನೂ ಮಾಡ್ತೀವಿ ನಾವು, ಎಲ್ಲೂ ಜಿಪುಣತನ ತೋರಿಸಲ್ಲ. ಮತ್ತೊಬ್ಬರಿಗೆ ದಾನ ಧರ್ಮ ಮಾಡುವಂತಹ ಒಂದು ಶಕ್ತಿ ಬುದ್ಧಿ ಇರುತ್ತೋ ಅವರಲ್ಲಿ ಜಿಪುಣತನ ಇರಲ್ಲ. ಭಗವಂತನ ಆರಾಧನೆಯೂ ಮಾಡ್ತೀವಿ, ಬಡವ ಒಬ್ಬ ನಿರ್ಗತಿಕರಿಗೂ ಕೂಡ ನಮ್ಮ ಕೈಲಾದಂತಹ ಸೇವೆನ ಮಾಡ್ತಾ ಹೋಗ್ತಾ ಇದ್ದೀವಿ. ಎಲ್ಲೋ ಒಂದಿಬ್ಬರು ಹೊಟ್ಟೆ ತುಂಬ ನಿರ್ಗತಿಕರಿಗೆ ಊಟ ಕೊಡ್ತೀವಿ ನೋಡಿ, ಆ ಊಟ ಕೊಟ್ಟಾಗ ನೀವು 10 ಮಾರು ಹೂವು ಹಾಕಿದ ಫಲನ ನನಗೆ ಅಲ್ಲೇ ಕೊಟ್ಬಿಟ್ಟಿರ್ತಾರೆ ಭಗವಂತ ನನಗೆ, ತಗೋ ಮಗಳೇ ಅಂತ ಹೇಳಿ. ಸಾಕಲ್ವಾ? ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಜನ ಎಷ್ಟು ಅಲಂಕಾರವಾಗಿ ರಾಯರನ್ನ ಪೂಜೆ ಮಾಡಿಸ್ತಾರೆ, ಅವ್ರ ಮುಂದೆ ನೀವು ಕಾಲ್ಭಾಗನೂ ಇಲ್ಲ. ನಾನೇ ಹೂವು ಹಾಕ್ತಾಯಿದ್ದೀನಿ, ನಾನೇ ಇಷ್ಟ ಆಗ್ತಾಯಿದ್ದೀನಿ ಅಂತ ಹೇಳ್ಕೊಳ್ಳೋರು ಇನ್ಸ್ಟಾಗ್ರಾಮದಲ್ಲಿ ಆ ಸೌಮ್ಯ ಅನ್ನೋ ಆಕೆ, ನಾನು ಸುಮಾರು ಒಂದು 4-5 ವರ್ಷದಿಂದನೂ ಕೂಡ ಆಕೆ ವಿಡಿಯೋಗಳನ್ನ ಇನ್ಸ್ಟಾದಲ್ಲಿ ನೋಡಿದ್ದೀನಿ. ನೋಡಿದಾಗ ಅವ್ರು ಎಷ್ಟು ಅಲಂಕಾರ ಮಾಡ್ತಾರೆ ವಾರಕ್ಕೆ, ಇಲ್ಲ ಅಂದ್ರೆ ಒಂದು 5-10 ಸಾವಿರ ರೂಪಾಯಿ ಹೂವನ್ನೇ ಹಾಕಿರ್ತಾರೆ ಆಕೆ. ಅದಕ್ಕೆ ನಾವೇನೋ ನೀವು 1,000 2,000 ಹಾಕಿದರೆ ಅವ್ರು 5,000ದ ಹೂವು ಹಾಕಿರ್ತಾರೆ. ಅವರು ಹಾಗೆ ಹೇಳ್ಕೊಳ್ತಾರ? ಮೊದಲು ನಮ್ಮ ನಮ್ಮ ಮನಸ್ಥಿತಿನ ಅರ್ಥ ಮಾಡ್ಕೊಂಡು ಮಾತಾಡಬೇಕು. ಟ್ರಿಗಲ್ ಮಾಡೋದು, ಯಾರೋ ಮಾತಾಡಿದ ನಮ್ಮ ಮಾತನ್ನು ತಗೊಂಡು ಮಾತಾಡೋದು ಅಷ್ಟು ಬಿಟ್ಟರೆ ನಿಮ್ಗೆ ಇನ್ನೇನು ಬರಲ್ವಾ? ಹೇಳ್ಕೋಬೇಕಾ? ನಿಮ್ಮ ಸ್ವಂತಿಕೆಯಿಂದ ಏನು ಹೇಳಬೇಕು ಅದನ್ನು ಹೇಳಿ. ಅವ್ರು ಹಿಂಗಂದ್ರು ಇವ್ರು ಹಿಂಗಂದ್ರು, ಅದನ್ನೇ ತೊಗೊಂಡ್ರೆ ನಿಮಗೆ ವ್ಯೂಸ್ ಬರೋದಾ? ಇಲ್ಲಾಂದರೆ ವ್ಯೂಸ್ ಬರಲ್ಲ ಅಂತ ಅಂದ್ಕೊಳ್ತೀನಿ. ಹೇಳೋ ರೀತಿನ ಬದಲಾವಣೆ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರುವಂಥವ್ರು ಹೇಳಿ, ನಾನು ಹೇಳ್ತಾ ಇರೋದು ಸರಿನಾ ತಪ್ಪಾ ಅಂತ ನೀವುಗಳು ಕೂಡ ಹೇಳಿ.
ಮಾತೆತ್ತಿದ್ರೆ ಮತ್ತೊಬ್ಬರು ಫಿಲ್ಟ್ರ್ ಹಾಕ್ಕೊಳ್ತಾರೆ, ಮತ್ತೊಬ್ಬರು ನನಗೆ ಹಿಂಗಂದರು ಹಂಗಂದ್ರು ಹಿಂಗಂದರು, ಬರೀ ಇಷ್ಟರಲ್ಲೇ. ಭಗವಂತ ನಮಗೆ ಧಾರಾಳತನನೂ ನಮಗೂ ಕೊಟ್ಟಿದ್ದಾರೆ. ನಾವು ಕೂಡ ಮತ್ತೊಬ್ಬರಿಗೆ 1000 ಜನಕ್ಕೆ ಮಾಡಿಲ್ಲ ಅಂದರೂ ಕೂಡ ಒಂದು 100 ಜನಕ್ಕಾದರೂ ಕೂಡ ನಮ್ಮ ಕೈಲಿ ಏನಾದರೂ ಒಂದು ಮಾಡುವಂಥ ಶಕ್ತಿನ ಕೊಟ್ಟಿದ್ದಾರೆ. ರಾಯರು ಹೆಸರು ಹೇಳ್ಕೊಂಡು ಬದುಕ್ತಾ ಇದ್ದೀವಿ ಅಂದರೆ ಅದು ರಾಯರಿಗೆ ಗೊತ್ತಿರುತ್ತೆ ನಮ್ಮ ಒಂದು ಶಕ್ತಿ ಏನು, ನಮ್ಮಲ್ಲಿರುವಂತಹ ಒಂದು ಒಳ್ಳೆತನ ಏನು ಅನ್ನೋದು ರಾಯರ ಮುಂದೆ ಮರೆಮಾಚಕ್ಕಾಗುತ್ತಾ? ಅದನ್ನು ಹೇಳ್ಕೋಬೇಕಾ ನಾವು? ಒಂದು ನಿಷ್ಕಲ್ಮಶತೆ ಅನ್ನೋದು ಇರಬೇಕು ರೀ ಮನಸ್ಸಲ್ಲಿ. ಇದು ಒಂದು ಶಕ್ತಿಯಾಗಿ ರಾಯರ ಸೇವೆ ಅಂತ ಅನ್ಕೋಬೇಕು ನಾವು. ಅದನ್ನು ಬಿಟ್ಟು ಸುಮ್ಮನೆ ಯಾರೋ ಮಾತಾಡಿದ್ರು, ಇವ್ರು ಮಾತಾಡಿದ್ರು, ಇವ್ರು ಹಿಂಗಂದ್ರು ಹಂಗಂದ್ರು. ನಾನು ಹೇಳೋದಿಷ್ಟೇ, ಆ ಸೌಮ್ಯ ಅನ್ನೋ ಸೌಮ್ಯಶ್ರೀ ಇನ್ಸ್ಟಾಗ್ರಾಮಲ್ಲಿ ಅದೆಷ್ಟು ಅಲಂಕಾರ ಮಾಡ್ತಾರೆ, ಅವ್ರು ಅನ್ಕೋಬಹುದಲ್ವ? ಅವ್ರಿಗೆ ಯಾರೋ ನನಗೆ ಹಿಂಗೆ ಅಂದರೆ ಅನ್ಕೋಬಹುದಲ್ವ? ಅವ್ರು ಹಾಕೋ ಕಾಲ್ಭಾಗ ನಾವು ಹೂವು ಹಾಕಲ್ಲ ಅನ್ಕೋಬೇಕು. ಧಾರಾಳತನ ಯಾರಿಗಿದೆ? ಭಗವಂತ ಯಾರಿಗೇನು ಶಕ್ತಿ ಕೊಟ್ಟಿದ್ದಾರೆ ಅವ್ರಿಗವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದು. ಸುಮ್ಮನೆ ಮತ್ತೊಬ್ಬರನ್ನ ಟ್ರಿಗಲ್ ಮಾಡಿ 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 ಅವರು ಸುಮ್ಮನೆ ಕೂರೋರಲ್ಲ. ನಿಮ್ಮ ಮಾತು ಕೇಳ್ಕೊಂಡು ಸುಮ್ಮನೆ ಕೂರ್ತಾರ? ಅವ್ರಿಗೊಂದು ಶಕ್ತಿ ಇದೆ, ಅವರು ಮಾತಾಡ್ತಾರೆ. ಅದನ್ನು ಅರ್ಥ ಮಾಡಿಕೊಂಡು ಮಾತಾಡಿ. ಕಲರೇ ಮುಖ್ಯ ಅಲ್ಲ, ಕಲರಿಂದ ನನಗೇನಾಗಬೇಕು ಅಂತ ಹೇಳೋರು ಇದ್ದಾರೆ. ಹೌದು, ನಾನು ಕಲರ್ಗೆ ಯಾವತ್ತೂ ಬೆಲೆ ಕೊಡಲ್ಲ. ಹುಟ್ಟು ಕಲರ್, ಹುಟ್ಟಾಗಲೇ ನಾವು ಕಲರ್ ಇದ್ದೀವಿ ಅಂದಾಗ ಅದನ್ನು ಫಿಲ್ಟ್ರ್ ಹಾಕ್ಕೊಂಡ್ರೆ ಮಾತ್ರ ಬದಲಾವಣೆ ಆಗುತ್ತಾ? ನೀವೇ ಹೇಳಿ. ಆಯಿತು, ಕಲರ್ ಒಂದು ಬದಲಾವಣೆ ಇದ್ದರೆ ಕಣ್ಣನ್ನು ಚೇಂಜ್ ಮಾಡ್ಕೊಳ್ಳ, ಮೂಗು ಚೇಂಜ್ ಮಾಡ್ಕೊಂಡಿದ್ದೀವಾ, ಬಾಯಿನ ಚೇಂಜ್ ಮಾಡ್ಕೊಳಕ್ಕಾಗುತ್ತಾ? ಭಗವಂತ ಏನು ಕೊಟ್ಟಿದ್ದಾನೋ ಅದೇ ಸಾಧ್ಯ, ಅದೇ ಒರ್ಜಿನಲ್ಲು. ಅದನ್ನು ಹಂಗಿಸಿ ಅಂದು ಸುಮ್ಮನೆ ಬೇಡದೇ ಇರೋ ಮಾತುಗಳನ್ನ ಹಾಡಿ ಕಂಟೆಂಟ್ನ ಕ್ರಿಯೇಟ್ ಮಾಡೋದು ಬಿಟ್ಟು ಸ್ವಂತಿಕೆಯಿಂದ ನಾಲ್ಕು ಜನಕ್ಕೆ ಒಳ್ಳೆಯದಾಗೋ ರೀತಿ ಮಾತಾಡಿ ಆ ಮಾತನ್ನು ನೀವೇ ಹೇಳೋ ರೀತಿ ಹೇಳ್ಕೊಳ್ಳಿ. ಯಾರು ಕಮೆಂಟು ಮಾಡಿರಲ್ಲ, ಯಾರೂ ಹೇಳಿರಲ್ಲ, ನೀವುಗಳು ಹೇಳ್ಕೊಳ್ಳುವಂಥ ನಿಮ್ಮ ಮೂಗನ್ನೇರಕ್ಕೆ ಮಾತಾಡೋಕ್ಕೆ ಕಮೆಂಟ್ ಮಾಡಿದ್ದಾರೆ ಅಂತ ಸುಳ್ಳು ಸುಳ್ಳಾಗಿ ಮಾತಾಡ್ಕೊಳ್ಳೋದು. ನಿಮ್ಗೊಂದಿಷ್ಟು ಫಾಲೋವರ್ಸ್ ಬಂದ್ಬಿಡ್ಬೋದು, ಒಂದು ವಿಡಿಯೋಗೆ 50,000 ಬರ್ಬೋದು, 50,000 ವ್ಯೂಸು ಬರಬಹುದು. ಭಗವಂತ ಒಂದಲ್ಲ ಒಂದು ದಿನ ಕೈ ಬಿಡ್ತಾರೆ. ನಮಗೂ ಭಗವಂತ ಕೈ ತುಂಬ ಕೆಲಸ ಕೊಟ್ಟಿದ್ದಾರೆ ರೀ, ನಮಗೂ ಭಗವಂತ ಕೈ ತುಂಬ ಕೆಲಸ ಕೊಟ್ಟಿದ್ದಾರೆ, ನಮ್ಮದೇ ಆದ ಕೆಲಸಗಳಿವೆ. ನಿಮ್ಮ ಮಾತುಗಳಿಗೆಲ್ಲ ಸೊಪ್ಪು ಹಾಕ್ಕೊಂಡು ಕೂತ್ಕೊಂಡು ನಾನು ಹೇಳ್ಕೊಂಡು ಕೂತ್ಕೊಳ್ಳೋದಕ್ಕೆ ನನಗೂ ಕೆಲಸ ಕೊಟ್ಟಿದ್ದಾರೆ. ನಮಗೂ ಒಂದಿಷ್ಟು ಜನ ನನ್ನ ಜೊತೆನೂ ಕೂಡ ಇದ್ದಾರೆ. ಅದನ್ನು ಅರ್ಥ ಮಾಡಿಕೊಂಡು ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ರಿ.
ನಿಮ್ಗೇನು ಕೆಲಸ ಇದೆಯೋ ಸ್ವಂತಕ್ಕೆ ನಾನೇ ಹೇಳ್ತಾ ಇದ್ದೀನಿ ಅಂತ ಹೇಳಿ, ಯಾರೋ ಕಮೆಂಟ್ ಮಾಡಿದ್ರು ಅಂತ ಸುಳ್ಳೇ ಕೇಳ್ಕೊಂಡು ಕಂಟೆಂಟ್ ಕ್ರಿಯೇಟ್ ಮಾಡ್ಕೊಳ್ತೀರಾ? ಬರೀ ಇದೇ ಆಗೋಯ್ತು, ಬರೀ ಇದೇ. ಒಂದಲ್ಲ ಒಂದು ದಿನ ಅದಕ್ಕೆ ಪಶ್ಚಾತ್ತಾಪ ಪಡುವಂಥ ದಿನನ ನಿಜವಾಗ್ಲೂ ಕೂಡ ನನ್ನ ಅಂತರಂಗ ದೈವ ರಾಯರು ಅಂತ ಹೇಳ್ತಾ ಇದ್ದೀನಿ. ಖಂಡಿತ ಏನನ್ನು ಕೊಡಬೇಕು, ಯಾರಿಗೆ ಯೋಗ್ಯತೆ ಇದೆ, ಯಾರಿಗೇನನ್ನು ಕೊಡಬೇಕು ಅವ್ರು ನಿರ್ಧಾರ ಮಾಡ್ತಾರೆ. ಜಯ ಇರೋ ಗಂಟ ಭಯ ಇಲ್ಲ ಅಂತ ಹೇಳಿ ಮೆರಿಬೇಡಿ. ಕೈ ಬಿಟ್ಟರೆ ಭಗವಂತ ಪಾತಾಳಕ್ಕೆ ಹೋಗೋದು. ಇನ್ನೊಬ್ಬರ ಬಗ್ಗೆ ಮಾತಾಡೋಕ್ಕೆ ಮುಂಚಿತವಾಗಿ, ಇನ್ನೊಬ್ಬರ ಬಗ್ಗೆ ನಾವು ಏನು ಅಂದ್ಕೊಳ್ತಾ ಇದ್ವಿ ಅನ್ನೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಆತ್ಮ ಎಷ್ಟು ಶುದ್ಧವಾಗಿದೆ ಅದನ್ನು ತಿಳ್ಕೊಳ್ಳಿ. ಅಲ್ಲೇ ಗೊತ್ತಾಗುತ್ತೆ ನಾನು ಇಷ್ಟು ಆರಾಧನೆ ಮಾಡ್ತೀನಿ, ಇಷ್ಟು ಮಾಡ್ತೀನಿ ಅನ್ನೋರ ಯೋಗ್ಯತೆ ಅವ್ರ ಮಾತಲ್ಲೇ ಗೊತ್ತಾಗುತ್ತೆ. ನಮ್ಮ ಪಾಡಿಗೆ ನಮ್ಮ ಕರ್ತವ್ಯ ಏನೋ ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕಾದ್ರೆ ಮಧ್ಯೆ ಕೊಂಕು ಕೊಂಕು ಮಾತುಗಳು, ಕೊಂಕು ಕೊಂಕು ಕಮೆಂಟ್ಗಳನ್ನ ಇಲ್ಲಿ ನಾನು ಯಾವುದನ್ನು ಕೇರ್ ಮಾಡಲ್ಲ. ನಾನು ಕೂಡ ನನ್ನ ಒಂದಿಷ್ಟು ಜನ ಪ್ರೀತಿಸೋರಿದ್ದಾರೆ, ನಿಮ್ಗೆ ಲಕ್ಷ ಜನ ಇದ್ದರೆ ನನಗೆ 100 ಜನನಾರು ಪ್ರೀತಿಸೋರು ಅಂತರಿದ್ದಾರೆ. ಅವ್ರ ಮುಂದೆ ಹೇಳ್ಕೊಳ್ಳುವಂಥದ್ದನ್ನು ಮಾಡ್ತೀನಿ, ಸರಿ ತಪ್ಪು ಅವರೇ ನಿರ್ಧಾರ ಮಾಡ್ತಾರೆ. ಮುಂಚೆನೇ ಹೇಳಿದ್ದೀನಿ, ಭಗವಂತನ ಆರಾಧನೆ ಮಾಡೋಕ್ಕೂ ನಂಗೆ ಶಕ್ತಿ ಕೊಟ್ಟಿದ್ದಾರೆ, ನಾನು ಅಲಂಕಾರ ಮಾಡ್ಕೊಳ್ಳೋಕ್ಕೂ ಶಕ್ತಿ ಕೊಟ್ಟಿದ್ದಾರೆ. ನಿಮ್ಗೆ ಯಾಕೆ ಹೊಟ್ಟೆ ಉರಿ? ನೀವು ಸುಂದಿರಿರಲ್ವ, ನಿಮ್ಗೆ ಫಿಲ್ಟ್ರ್ ಹಾಕ್ಕೊಳ್ದಂಗೆ ವಿಡಿಯೋ ಮಾಡೋರಲ್ವ, ನೀವೆಲ್ಲ ಸುಂದಿರಿರು, ನಿಮ್ಗೆ ಅಲಂಕಾರನೇ ಬೇಡ ರೀ. ನಾನು ಹಾಗೆ ಇದ್ದೀನಿ ಬನ್ನಿರಿ, ಫಿಲ್ಟ್ರ್ ಹಾಕಿದ್ದೀನಿ, ಕಲರ್ ಕಾಣಿಸ್ತಾ ಇದ್ದೀನಿ ಅಂದರೆ ಫಿಲ್ಟ್ರ್ ಹಾಕೋಬಿಟ್ಟಿದ್ದೀನಿ. ಯಾರ್ರೀ ನಿಮ್ಗೆ ಹೇಳ್ಕೊಟ್ಟವರು? ನಿನ್ನ ಕ್ಯಾಮ್ರಾ, ನಿಮ್ಮ ನಿಮ್ಮ ಕ್ಯಾಮ್ರಾದಲ್ಲೂ ಫಿಲ್ಟ್ರು ಸ್ವಲ್ಪ ಪರ್ಸೆಂಟ್ ಆದರೂ ಕೂಡ ಅಡ್ಜಸ್ಟ್ಮೆಂಟ್ ಇರುತ್ತೆ. ಟ್ಯೂಬ್ಲೈಟ್ ಕೆಳಗಡೆ ಕೂತ್ಕೊಂಡು ವಿಡಿಯೋ ಮಾಡಿಕೊಂಡು ನೀವು ಅಷ್ಟು ಕಲರ್ ಇದ್ಬಿಟ್ರೆ ಬನ್ನಿರಿ ಬಹಿರಂಗವಾಗಿ ಎಲ್ಲೋ ಒಂದು ಕಡೆ ಒಂದು ಕಾರ್ಯಕ್ರಮ ಮಾಡೋಣ, ನಾನು ಕೂಡ ಬರ್ತೀನಿ ಅಲ್ಲಿಗೆ, ನಾನು ಕೂಡ ಬರ್ತೀನಿ. ನನ್ನ ಒರ್ಜಿನಲಿಟಿ ಏನು, ಭಗವಂತ ನನಗೆ ಏನು ಕೊಟ್ಟಿದ್ದಾನೋ ರಿಯಲಾಗೂ ನೋಡ್ಬೋದಲ್ವಾ? ಇದನ್ನು ಅರ್ಥ ಮಾಡ್ಕೊಳ್ಳಿ. ಟ್ರಿಗಲ್ ಮಾಡ್ಕೊಂಡು ಮಾಡಿಕೊಂಡು ಸ್ವಲ್ಪ ದಿನ ಆರಾಮಾಗಿತ್ತು ನಮ್ಮ ಪಾಡಿಗೆ ನಾವು. ನಾನು ಒಂದೇ ಸಲ ಹೇಳೋದು, ತಪ್ಪಾಗಿದೆ ಮತ್ತೊಂದಾಗಿದೆ ಅಂದರೆ ನಾನು ವಿಡಿಯೋ ಮೂಲಕನೇ ಹೇಳ್ತೀನಿ. ಖಂಡಿತವಾಗ್ಲೂ ನನ್ನ ರಾಯರು ಮೆಚ್ಚೋಂಗೆ ನನ್ನ ಅಂತರಾತ್ಮದಲ್ಲಿ ನಾನು ಯಾವುದನ್ನು ಇಟ್ಕೊಳ್ಳೋಕೆ ಇಷ್ಟಪಡಲ್ಲ. 3 ತಿಂಗಳಾದ್ಮೇಲೆ ಮತ್ತೆ ಆ ವಿಷಯ ತೆಗೆಯೋದು, ಮತ್ತೆ ಈ ವಿಷಯ ಎಳೆಯೋದು ನಾನು ಎಂದೂ ಮಾಡಿಲ್ಲ. ನನಗದಕ್ಕೆ ಭಗವಂತ ನನಗೂ ಕೈ ತುಂಬ ಕೆಲಸ ಕೊಟ್ಟಿದ್ದಾರೆ. ನಾವು ಕೂಡ ಒಂದು ಹಂತದಲ್ಲಿ ಭಗವಂತನ ದಯೆಯಿಂದ ತುಂಬ ಚೆನ್ನಾಗಿದ್ದೀವಿ, ಆಯ್ತಲ್ವಾ? ಇದನ್ನು ನಾನು ವಿಡಿಯೋ ಮೂಲಕನೇ ನಿಮ್ಮ ಮುಂದೆ, ನನ್ನನ್ನು ಪ್ರೀತಿಸುವಂತಹ ನಿಮ್ಮ ಮುಂದೆ ಹೇಳ್ಕೊಳ್ತಾ ಇದ್ದೀನಿ. ನನ್ನ ಮಾತು ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಖಂಡಿತ ತಿಳಿಸಿ.
ಟೈಟಲ್ ಹೇಳಿದ್ದೀನಿ, ಏನು ಎತ್ತ ಮನೆ ಶಿಫ್ಟಿಂಗು ಏನು, ನಾನು ಏನಕ್ಕೆ ಖಾಲಿ ಮಾಡ್ತಾಯಿದ್ದೀನಿ, ಒಂದು ಒಳ್ಳೆಯ ಉದ್ದೇಶ ಏನು, ಭಗವಂತನ ಅನುಗ್ರಹ ಏನು, ನನಗೆ ಎಂತಹ ಆಶೀರ್ವಾದ ಮಾಡಿದ್ದಾರೆ, ಅದನ್ನು ಶ್ರಾವಣದಲ್ಲಿ ನಾನು ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ ಸ್ನೇಹಿತರೆ. ಒಂದು ವಿಷಯ, ನಾನು ಸ್ವಲ್ಪ ಕೋಪದಲ್ಲಿ ಏನೋ ಒಂದು ಮಾತುಕತೆನ ಹೇಳಬೇಕು ಅಂದಾಗ ನಾನು ಹೊರಗೊಂದು ಒಳಗೊಂದು ಇಲ್ಲ. ಕ್ಯಾಮ್ರಾದಲ್ಲಿ ಫಿಲ್ಟ್ರ್ ಇರ್ಬೋದು ಅಲ್ಪ ಸ್ವಲ್ಪ, ಮನಸ್ಸಿನಲ್ಲಿ ಫಿಲ್ಟ್ರ್ ಇಲ್ಲ ನನಗೆ. ನನ್ನ ಆತ್ಮ ಅಷ್ಟು ಶುದ್ಧವಾಗಿ ಇದೆ, ಆಯ್ತಲ್ವಾ? ನೀವುಗಳು ಅರ್ಥ ಮಾಡಿಕೊಂಡು ನಿಮ್ಮ ಪಾಡಿಗೆ ನೀವು ಮಾಡಿ, ನಮ್ಮ ಪಾಡಿಗೆ ನಮ್ಮನ್ನು ಹೋಗೋಕ್ಕೆ ಬಿಡಿ. ನೀವು ಲಕ್ಷ ಫಾಲೋವರ್ಸ್ ತಗೊಂಡ್ರೂ ಪರವಾಗಿಲ್ಲ, ನನಗೆ 10,000 ಇದ್ದರೂ ಪರವಾಗಿಲ್ಲ, 1,000 ಇದ್ದರೂ ಪರವಾಗಿಲ್ಲ, ನಾಳೆ ನನಗೆ ಒಬ್ಬರೇ ಇದ್ದರೂ ಕೂಡ ಪರವಾಗಿಲ್ಲ, ನನಗೆ ಎಲ್ಲನೂ ಕೊಟ್ಟಿರುವಂಥ ನನ್ನ ಭಗವಂತ, ನನ್ನ ರಾಯರು ನನ್ನ ಜೊತೆ ಇರ್ತಾರೆ, ನನಗಷ್ಟು ಸಾಕು ಅಂತ ಹೇಳ್ತೀನಿ. ಇದನ್ನು ಕ್ಲಾರಿಟಿಯಾಗಿ ಇಷ್ಟೇ ಹೇಳುವಂಥದ್ದು. ನನ್ನನ್ನು ಪ್ರೀತಿಸೋ ನಿಮ್ಗಳಿಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಕಮೆಂಟ್ಗಳು ಹೆಚ್ಚಿಗೆ ಬರಲಿ, ನಿಮ್ಮ ಅಭಿಪ್ರಾಯ ನನಗೆ ತಿಳಿಸುವಂಥದ್ದನ್ನು ಮಾಡಿ ಸ್ನೇಹಿತರೆ. ನಿಮ್ಮ ನಿಮ್ಮ ಶಕ್ತಿಯನುಸಾರ ಭಗವಂತನ ಆರಾಧನೆ ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ನೀವೆಷ್ಟು ಅಲಂಕಾರವಾಗಿ ಪೂಜೆ ಮಾಡ್ತೀರೋ, ದಾನ ಧರ್ಮ ಇಲ್ಲ ಅಂದರೆ ಅದು ವೇಸ್ಟ್, ಆಯಿತಾ? ನಿಮ್ಮಲ್ಲಿ ಬಡವ್ರಿಗೆ, ನಿರ್ಗತಿಕರಿಗೆ ಒಂದು ದಯೆ, ದಾನ ಧರ್ಮ ಅನ್ನೋದಿಲ್ಲ ಅಂದರೆ ನೀವೆಷ್ಟೇ ಸಾವಿರ ಹೂವು ಹಾಕಿದ್ರೂ ಅದು ಭಗವಂತನಿಗೆ ತಲುಪೋದಿಲ್ಲ. ನಾನು ಹೇಳ್ತೀನಿ, ನಾನು ಯಾವುದೇ ಪುರಾಣ ಓದಿಲ್ಲ, ಯಾವುದೇ ಗ್ರಂಥ ಓದಿಲ್ಲ, ನಾನು ಸಾಮಾನ್ಯರಲ್ಲಿ ಸಾಮಾನ್ಯ ಒಬ್ಬ ಹೆಣ್ಣು ಮಗಳು. ಆದರೆ ನಾನು ಅಂತರಂಗದಲ್ಲಿ ಭಗವಂತನ ನಿಷ್ಕಲ್ಮಶವಾಗಿ ಆರಾಧನೆ ಮಾಡೋದ್ರಿಂದ ಕೆಲವು ವಿಷಯಗಳನ್ನ ನಾನು ತುಂಬ ಸರಳವಾಗಿ ನಿಮ್ಮ ಮುಂದೆ ಹೇಳುವಂಥದ್ದನ್ನು ಮಾಡ್ತೀನಿ. ನೀವು 100 ರೂಪಾಯಿನ ಹೂವನ್ನೇ ಹಾಕಿ ಒಂದು 20 ರೂಪಾಯಿ ದಾನ ಧರ್ಮಕ್ಕೆ ಇಟ್ಕೊಳ್ಳಿ, ಅಲ್ಲೇ ನಿಮಗೆ ಪುಣ್ಯ ಸಿಗುತ್ತೆ. ನೀವು 1,000 ಹೂವು ಹಾಕಿದಷ್ಟು ಖಂಡಿತ ಕೊಡ್ತಾರೆ, ಖಂಡಿತ ಭಗವಂತ ನಮ್ಮ ಜೊತೆ ಇರ್ತಾರೆ. ದಾನ ಧರ್ಮ ಇಲ್ಲ ಅಂತ ಹೇಳಿ ಜಿಪುಣತನ ತೋರಿಸ್ಕೊಂಡು ಬದುಕ್ತಾ ಇದ್ದರೆ ಕ್ಷಣಿಕವಾಗಿ ಸ್ವಲ್ಪ ಮುಂದೆ ಹೋಗ್ಬೋದು, ತಪ್ಪಂತ ಕೆಳಗಡೆ ಅಂತೂ ಬೀಳೋದಂತೂ ಖಂಡಿತ, ಆಯಿತಾ? ಇದು ನನ್ನ ಪ್ರೀತಿಸೋರು ನಿಮಗೆ ಹೇಳ್ತಾ ಇದ್ದೀನಿ. ನಾವು ಫಿಲ್ಟ್ರಾರೋ ಹಾಕ್ಕೊಳ್ತೀವಿ, ನಾವು ಮತ್ತೊಂದಾರೋ ಹಾಕ್ಕೊಳ್ತೀವಿ, ನನಗೆ ಕಲರೇ ಮುಖ್ಯ ಅಂತ ನಾನು ಅಂದ್ಕೊಳ್ತೀನಿ. ಅದನ್ನು ಹೇಳೋಕ್ಕೆ ನಿಮಗೆ ಅಥಾರಿಟಿ ಇಲ್ಲ. ಇಷ್ಟನ್ನು ಹೇಳಬಲ್ಲೆ ನಾನು. ಬರಲಾ ಸ್ನೇಹಿತರೆ, ಮುಂದಿನ ಲಾಗಲ್ಲಿ ಬರ್ತೀನಿ, ಮುಂದಿನ ನನ್ನ ಲೈಫ್ ಸ್ಟೈಲೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ನಮಸ್ಕಾರ.